ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ. ಕೊನೆಯ ಸಂಚಿಕೆಯಲ್ಲಿ ವಶಿಷ್ಠರು ಹೇಗೆ ವಿಶ್ವಾಮಿತ್ರರ ಸೊಕ್ಕನ್ನ ಅಡಗಿಸಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳಲಾಗಿದೆ. ಈ ಸಂಚಿಕೆಯಲ್ಲಿ ರಾಜಶ್ರೀಯಾದ ವಿಶ್ವಾಮಿತ್ರರ ನಡೆಯನ್ನ ಸಂಪೂರ್ಣವಾಗಿ ತಿಳಿಸಿಕೊಡಲಾಗುವುದು. ವಿಡಿಯೋವನ್ನ ಸಂಪೂರ್ಣವಾಗಿ ನೋಡುವ ಮೂಲಕ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ವಶಿಷ್ಠರೊಡನೆ ಸಂಪೂರ್ಣವಾಗಿ ಸೋಲನ್ನ ಒಪ್ಪಿಕೊಂಡ ವಿಶ್ವಾಮಿತ್ರರು ದಕ್ಷಿಣದ ತಪ್ಪಲಿಗೆ ಹೋಗಿ ತಪಸ್ಸನ್ನು ಆರಂಭಿಸುತ್ತಾರೆ. ಗೆಡ್ಡೆ ಗೆಣಸು ಹಣ್ಣುಗಳನ್ನೇ ಆಹಾರವಾಗಿ ತೆಗೆದುಕೊಂಡು ಪ್ರಾಣಧಾರಣೆ ಮಾಡಿಕೊಂಡು ನಿಯತೇಂದ್ರಿಯವಾಗಿ ದೊಡ್ಡ ತಪಸ್ಸನ್ನ ಮಾಡುತ್ತಿರುತ್ತಾರೆ. ಅದೇ ಕಾಲದಲ್ಲಿ ಅವರಿಗೆ ಸತ್ಯವಂತರಾದ ಧಾರ್ಮಿಕರಾದ ಅವಿಷ್ಯದ, ಮಧುಷ್ಯದ ಮತ್ತು ದೃಢನೇತ್ರನೆಂಬ ಮೂವರು ಮಕ್ಕಳು ಜನಿಸುತ್ತಾರೆ. ಹೀಗೆ 1000 ವರ್ಷಗಳು ವಿಶ್ವಾಮಿತ್ರರು ದೃಢ ನಿಶ್ಚಯದಿಂದ ಮಾಡಿದ ತಪಸ್ಸಿಗೆ ಮೆಚ್ಚಿ ಚತುರ್ಮುಖ ಬ್ರಹ್ಮನು ಪ್ರತ್ಯಕ್ಷನಾಗಿ ಬಂದು, ಕೌಶಿಕನೇ, ನಿನ್ನ ತಪಸ್ಸಿನಿಂದ ನೀನು ರಾಜಶ್ರೀ ಎನಿಸಿಕೊಂಡಿರುವೆ ಎಂದು ಹೇಳಿ ತನ್ನ ಲೋಕಕ್ಕೆ ತೆರಳುತ್ತಾನೆ. ಬ್ರಹ್ಮನ ಮಾತನ್ನ ಕೇಳಿ ವಿಶ್ವಾಮಿತ್ರರಿಗೆ ನಾಚಿಕೆಯಾಯಿತು. ದೈನ್ಯದಿಂದ ತನಗೆ ತಾನೇ ಹೇಳಿಕೊಂಡರು, ಬ್ರಹ್ಮರ್ಷಿ ಆಗಬೇಕೆಂದು ನಾನು 1000 ವರ್ಷಗಳ ಉಗ್ರವಾದ ತಪಸ್ಸನ್ನ ಮಾಡಿದರು ನನ್ನನ್ನು ದೇವತೆಗಳು ರಾಜರ್ಷಿ ಎಂದು ಪರಿಗಣಿಸಿದರು. ನಾನು ಪುನಃ ತಪಸ್ಸಾಚರಣೆ ಮಾಡುವೆನು. ಹೀಗೆ ನಿಶ್ಚಯಿಸಿ ಪುನಃ ತಪಸ್ಸಿನಲ್ಲಿ ನಿರತರಾದರು. ಅದೇ ಸಮಯದಲ್ಲಿ ಈಕ್ಷುಕ ವಂಶದಲ್ಲಿ ಜನಿಸಿದ ತ್ರಿಶಂಕು ಎಂಬ ರಾಜನು ಧರ್ಮದಿಂದ ರಾಜ್ಯವಾಳುತ್ತಿದ್ದನು. ಅವನು ಸಶರೀರನಾಗಿಯೇ ಸ್ವರ್ಗಕ್ಕೆ ಹೋಗಬೇಕೆಂದು ಇಚ್ಛಿಸಿ ಅದಕ್ಕಾಗಿ ಒಂದು ಯಾಗವನ್ನ ಮಾಡಬೇಕೆಂದು ಕುಲಪುರೋಹಿತರಾದ ವಶಿಷ್ಠರನ್ನ ವಿಚಾರಿಸಿದನು. ಅವರು ಇದು ಅಸಾಧ್ಯ ಕಾರ್ಯವೆಂದು ತಿಳಿಸಿದರು. ವಶಿಷ್ಠರಿಂದ ತಿರಸ್ಕರಿತನಾದ ತ್ರಿಶಂಕುವು ದಕ್ಷಿಣಾಭಿಮುಖವಾಗಿ ಹೊರಟು ವಶಿಷ್ಠರ 100 ಮಂದಿ ಮಕ್ಕಳು ತಪಸ್ಸು ಮಾಡುತ್ತಿದ್ದ ಆಶ್ರಮಕ್ಕೆ ಬಂದನು. ವಶಿಷ್ಠ ಪುತ್ರರನ್ನ ಸಂದರ್ಶಿಸಿ ಕೈಮುಗಿದು ಲಜ್ಜೆಯಿಂದ, ಗುರುಪುತ್ರರೇ, ನೀವು ನನಗೆ ರಕ್ಷಕರು, ನಿಮಗೆ ಮಂಗಳವಾಗಲಿ, ನಿಮಗೆ ಸಾಷ್ಟಾಂಗ ಪ್ರಣಾಮಗಳು. ನಾನೊಂದು ಯಜ್ಞವನ್ನ ಮಾಡಬೇಕೆಂದಿರುವೆನು. ನೀವೆಲ್ಲರೂ ಸಮ್ಮತಿಸಿ ಆ ಯಜ್ಞದ ಫಲವಾಗಿ ಶರೀರವಾಗಿಯೇ ನನ್ನನ್ನು ಸ್ವರ್ಗಕ್ಕೆ ಹೋಗುವಂತೆ ಮಾಡಬೇಕು. ನಿಮ್ಮ ತಂದೆ ವಶಿಷ್ಠರು ನಮ್ಮ ಕುಲ ಪುರೋಹಿತರಾಗಿದ್ದರೂ ನನ್ನ ಪ್ರಾರ್ಥನೆಯನ್ನ ಮನ್ನಿಸಲಿಲ್ಲ. ಅವರ ಮಕ್ಕಳಾಗಿ ನೀವು ನನ್ನನ್ನು ರಕ್ಷಿಸಬೇಕು ಎಂದು ಪ್ರಾರ್ಥಿಸಿದನು. ತ್ರಿಶಂಕುವಿನ ಮಾತನ್ನ ಕೇಳಿ ಕೋಪಗೊಂಡ ವಶಿಷ್ಠ ಪುತ್ರರು ರಾಜನಿಗೆ ಹೇಳಿದರು, ಅವಿವೇಕಿ, ನೀನು ಅಸಾಧ್ಯ ಕಾರ್ಯವನ್ನ ಆರಂಭಿಸಿದೆ. ಆದ್ದರಿಂದ ಸತ್ಯವಾದಿಯಾದ ನಮ್ಮ ತಂದೆಯವರು ಆ ಕಾರ್ಯವನ್ನ ನಿರಾಕರಿಸಿದರು. ಅವರ ಮಾತನ್ನ ಮೀರಿ ನೀನು ಹೀಗೆ ಬೇರೆಯವರನ್ನ ಕೇಳುವುದು ಉಚಿತವೇ? ಅವರಿಂದ ಆಗದ ಕಾರ್ಯವು ನಮ್ಮಿಂದ ಆದೀತೆ. ಸುಮ್ಮನೆ ನಿನ್ನ ರಾಜಧಾನಿಗೆ ಹಿಂತಿರುಗು. ವಶಿಷ್ಠ ಪುತ್ರರ ಮಾತನ್ನ ಕೇಳಿ ಕೋಪದಿಂದ ತ್ರಿಶಂಕುವು, ಕುಲಗುರುವಾದ ವಶಿಷ್ಠರು ನನ್ನ ಪ್ರಾರ್ಥನೆಯನ್ನು ನಿರಾಕರಿಸಿದ್ದರಿಂದ ನಾನು ನಿಮ್ಮನ್ನ ಕೇಳಿದೆನು. ನೀವು ಅವರಂತೆಯೇ ತಿರಸ್ಕರಿಸಿದ್ದೀರಿ. ಅಂದರೇನು? ನನ್ನ ಸಂಕಲ್ಪ ಸಿದ್ಧಿಗಾಗಿ ಬೇರೆಯ ಗುರುವನ್ನು ಆಶಿಸುತ್ತೇನೆ. ನೀವು ಕ್ಷೇಮದಿಂದಿರಿ ಎಂದು ಹೇಳಿದನು.
ರಾಜನ ಅತ್ಯಂತ ಕಟುವಾದ ಮಾತನ್ನ ಕೇಳಿ ವಶಿಷ್ಠ ಪುತ್ರರು ಕ್ರುದ್ಧರಾಗಿ ನಿನಗೆ ಚಾಂಡಾಲತ್ವ ಬರಲಿ ಎಂದು ಶಪಿಸಿದರು. ಶಾಪದ ಪ್ರಭಾವದಿಂದಾಗಿ ರಾಜನಿಗೆ ಚಾಂಡಾಲತ್ವ ಉಂಟಾಯಿತು. ಅವನ ರಾಜ ತೇಜಸ್ಸು, ರೂಪ ಲಾವಣ್ಯಗಳು ಕಂದಿ ಹೋದವು. ಮೈಯೆಲ್ಲ ಕಪ್ಪಾಯಿತು. ಉಟ್ಟಿದ ಬಟ್ಟೆಗಳು ಕಪ್ಪಾದವು. ಸ್ವರ್ಣಾಭರಣಗಳು ಕಬ್ಬಿಣದ ಆಭರಣಗಳಾದವು. ಚಾಂಡಾಲ ರೂಪದಲ್ಲಿದ್ದ ತನ್ನ ರಾಜನನ್ನ ನೋಡಿ ಮಂತ್ರಿಗಳು, ಪುರಜನರು ಭಯಪಟ್ಟು ಆ ಪಟ್ಟಣವನ್ನೇ ಬಿಟ್ಟು ಓಡಿ ಹೋದರು. ಹೀಗೆ ಏಕಾಂಗಿಯಾದರೂ ತನ್ನ ದುರ್ವ್ಯವಸ್ಥೆಯಿಂದ ಸಂಕಟಪಟ್ಟರೂ ತ್ರಿಶಂಕುವು ತನ್ನ ಕಾರ್ಯಸಿದ್ಧಿಗಾಗಿ ದೂರ ನಡೆದು ತಪಸ್ಸು ಮಾಡುತ್ತಿದ್ದ ವಿಶ್ವಾಮಿತ್ರರ ಆಶ್ರಮಕ್ಕೆ ಹೋದನು. ಚಾಂಡಾಲ ರೂಪದಲ್ಲಿದ್ದ ತ್ರಿಶಂಕುವನ್ನು ನೋಡಿ ವಿಶ್ವಾಮಿತ್ರರಿಗೆ ದಯೆ ಉಂಟಾಯಿತು. ಘೋರ ರೂಪದಿಂದ ತನ್ನ ಮುಂದೆ ನಿಂತಿದ್ದ ರಾಜನನ್ನ ನೋಡಿ, ರಾಜನೇ, ನಿನಗೆ ಮಂಗಳವಾಗಲಿ. ನೀನು ಇಲ್ಲಿಗೆ ಬರಲು ಕಾರಣವೇನು? ಅಯೋಧ್ಯಪತಿಯಾದ ನಿನಗೆ ಯಾರ ಶಾಪದಿಂದ ಈ ಸ್ಥಿತಿ ಒದಗಿತು ಎಂದರು. ರಾಜನು ವಿನಯದಿಂದ ಕೈಮುಗಿದು, ಮಹಾತ್ಮರೇ, ಮನುಷ್ಯ ಶರೀರದೊಡನೆಯೇ ಸ್ವರ್ಗಕ್ಕೆ ಹೋಗಬೇಕೆಂಬ ಅಭಿಲಾಷೆಯಿಂದ ನೂರಾರು ಯಾಗಗಳನ್ನು ಮಾಡಿಯೂ ನನಗೆ ಫಲ ದೊರಕಲಿಲ್ಲ. ಅಂತಹ ಒಂದು ಯಜ್ಞವನ್ನ ಮಾಡಬೇಕೆಂದು ನಮ್ಮ ಕುಲಪುರೋಹಿತರಾದ ವಶಿಷ್ಠರನ್ನ ಪ್ರಾರ್ಥಿಸಿದೆನು. ಇದು ಅಸಾಧ್ಯವೆಂದು ಅವರು ತಿರಸ್ಕರಿಸಿದರು. ನಂತರ ಅವರ ಮಕ್ಕಳನ್ನ ಕೇಳಿದೆನು. ಅವರು ತಿರಸ್ಕರಿಸಿದರು. ನಾನು ಎಂದೂ ಸುಳ್ಳನ್ನು ಆಡುವವನಲ್ಲ. ಪ್ರಜೆಗಳನ್ನ ಚೆನ್ನಾಗಿಯೇ ಪಾಲಿಸಿರುವೆನು. ಈಗ ನನ್ನ ಕಾರ್ಯಸಿದ್ಧಿಗಾಗಿ ದೈವಾನುಕೂಲಗಳು ಇಲ್ಲ. ಮನುಷ್ಯ ಪ್ರಯತ್ನವೂ ಪ್ರಯೋಜನವಾಗಲಿಲ್ಲ. ಎಲ್ಲದಕ್ಕೂ ಅದೃಷ್ಟವೇ ಕಾರಣ. ಆದ್ದರಿಂದ ನೀವು ಕೃಪೆಯಿಟ್ಟು ನಿಮ್ಮ ಅನುಗ್ರಹದಿಂದ ನನಗೆ ಅನುಕೂಲ ಮಾಡಬೇಕು ಎಂದನು. ತ್ರಿಶಂಕುವಿನ ಮಾತನ್ನ ಕೇಳಿ ವಿಶ್ವಾಮಿತ್ರರು ದಯೆಯಿಂದ, ಇಕ್ಷುಕ ಕುಲ ಶ್ರೇಷ್ಠನೇ, ನಿನಗೆ ಸ್ವಾಗತ. ಭಯಪಡಬೇಡ. ನೀನು ಧಾರ್ಮಿಕನಾದ ರಾಜನೆಂದು ನಾನು ಬಲ್ಲೆ. ನಿನ್ನನ್ನ ಕಾಪಾಡುತ್ತೇನೆ. ಪುಣ್ಯಕರ್ಮಿಗಳಾದ ಯಜ್ಞಕ್ಕೆ ಸಹಾಯ ಮಾಡುವ ಋಷಿಗಳನ್ನ ಕರೆಸುತ್ತೇನೆ. ನೀನು ಯಜ್ಞವನ್ನ ಮಾಡಬಹುದು. ನಿನಗೆ ಗುರುಶಾಪವಿರುವುದರಿಂದ ಈ ಚಾಂಡಾಲ ರೂಪದಲ್ಲಿಯೇ ಸ್ವರ್ಗಕ್ಕೆ ಹೋಗುವೆ. ಮೊರೆ ಹೊಕ್ಕವರನ್ನ ಕಾಪಾಡುವ ಕೌಶಿಕನಿಗೆ ನೀನು ಶರಣಾಗತನಾದ ಮೇಲೆ ನಿನ್ನ ಕಾರ್ಯವಾದಂತೆಯೇ ಎಂದು ಅವನನ್ನ ಸಂತೈಸಿದರು. ನಂತರ ಯಜ್ಞ ಸಾಮಗ್ರಿಗಳನ್ನ ಸಿದ್ಧಪಡಿಸುವಂತೆ ಹೇಳಿ ತಮ್ಮ ಶಿಷ್ಯರನ್ನ ಕರೆದು, ನೀವೀಗಲೇ ನನ್ನ ಆಜ್ಞೆಯಂತೆ ಋಷಿಗಳನ್ನ ಮತ್ತು ಅವರ ಶಿಷ್ಯರನ್ನ, ಮಿತ್ರರನ್ನ, ವಿದ್ವಾಂಸರನ್ನ ಕರೆತನ್ನಿರಿ. ಯಾರಾದರೂ ನನ್ನ ಆಹ್ವಾನವನ್ನ ನಿರಾಕರಿಸಿ ಏನಾದರೂ ಹೇಳಿದರೆ ನನಗೆ ಅದನ್ನೆಲ್ಲವನ್ನ ತಿಳಿಸಬೇಕು ಎಂದರು. ಅದರಂತೆ ಶಿಷ್ಯಂದಿರೆಲ್ಲರೂ ನಾನಾ ದಿಕ್ಕುಗಳಲ್ಲಿ ಹೋದರು. ವಿಶ್ವಾಮಿತ್ರರ ಆಹ್ವಾನವನ್ನು ಅಂಗೀಕರಿಸಿ ಎಲ್ಲ ಕಡೆಗಳಿಂದಲೂ ಋಷಿಗಳು ಬಂದು ಸೇರಿದರು. ಮಹರ್ಷಿಗಳನ್ನ ಆಹ್ವಾನಿಸಲು ಹೋಗಿದ್ದ ಶಿಷ್ಯರು ಹಿಂತಿರುಗಿ ಬಂದು ಹೇಳಿದರು, ನಿಮ್ಮ ಅಪ್ಪಣೆಯಂತೆ ಎಲ್ಲ ದಿಕ್ಕುಗಳಿಂದಲೂ ಋಷಿಗಳು ಬಂದಿರುವರು. ಆದರೆ ಮಹೋದಯ ಎಂಬ ಋಷಿಯನೊಬ್ಬ ವಶಿಷ್ಠರ 100 ಪುತ್ರರು ಇಲ್ಲಿಗೆ ಬರಲು ಒಪ್ಪಲಿಲ್ಲ. ಅದಲ್ಲದೆ ವಶಿಷ್ಠ ಪುತ್ರರು ಹೇಳಿದ ಮಾತನ್ನು ಕೇಳಿರಿ. ಚಾಂಡಾಲ ಯಜ್ಞ ಮಾಡುವನು, ಯಜ್ಞ ಮಾಡಿಸುವವನು ಕ್ಷತ್ರಿಯ. ಈ ಯಜ್ಞದ ಹವಿಷ್ಯಸನ್ನ ಯಾವ ದೇವತೆಗಳು ಬಂದು ತೆಗೆದುಕೊಳ್ಳುವರು? ಬ್ರಾಹ್ಮಣನಾದವರು ಹೇಗೆ ಈ ಚಾಂಡಾಲ ಭೋಜನವನ್ನ ಮಾಡಿ ಪರಲೋಕದಲ್ಲಿ ಉನ್ನತ ಗತಿ ಪಡೆಯುವರು ಎಂದು ಕೇಳುತ್ತಿದ್ದರು. ಶಿಷ್ಯರ ಮಾತನ್ನ ಕೇಳಿ ವಿಶ್ವಾಮಿತ್ರರು ಕೋಪದಿಂದ, ನನ್ನನ್ನ ದೂಷಿಸಿದವರು ವಶಿಷ್ಠ ಪುತ್ರರು ನನ್ನ ಶಾಪದಿಂದ ಈಗಲೇ ಸುಟ್ಟು ಭಸ್ಮರಾಗುವರು.
ಇಷ್ಟೇ ಅಲ್ಲ, ಮುಂದಿನ 700 ಜನ್ಮಗಳಲ್ಲಿ ಈ ಲೋಕದಲ್ಲಿ ಏಕರೂಪವುಳ್ಳವರಾಗಿ ನಾಯಿ ಮಾಂಸ ತಿನ್ನುವ ಮುಷ್ಟಿಕರೆಂಬ ಹೀನ ಜಾತಿಯಲ್ಲಿ ಹುಟ್ಟಲಿ. ಬುದ್ಧಿಹೀನರಾದ ಆ ಮಹೋದಯನು ಸಮಸ್ತ ಲೋಕದಲ್ಲೂ ನಿಂದಿತನಾಗಿ ಬೇಡನಾಗಿ ಹುಟ್ಟಿ ಬಹಳ ಕಾಲದವರೆಗೂ ದುರ್ಗತಿ ಹೊಂದಲಿ ಎಂದು ಶಪಿಸಿದರು. ನಂತರ ವಿಶ್ವಾಮಿತ್ರರು ಯಜ್ಞಕ್ಕಾಗಿ ಬಂದಿದ್ದ ಋಷಿಗಳಿಗೆ ಹೇಳಿದರು, ಋಷಿಗಳೇ, ಈಕ್ಷುಕ ವಂಶದ ತ್ರಿಶಂಕು ಎಂಬ ರಾಜನಾದ ಈತನು ಧಾರ್ಮಿಕನು ಮತ್ತು ಉದಾರಿಯು. ಈ ಶರೀರದೊಡನೆ ಸ್ವರ್ಗಕ್ಕೆ ಹೋಗಬೇಕೆಂದಿರುವನು. ಇದಕ್ಕಾಗಿ ನನ್ನನ್ನು ಆಶ್ರಯಿಸಿದ್ದಾನೆ. ಅವನಿಗಾಗಿ ನಾವು ಯಜ್ಞವನ್ನ ಮಾಡೋಣ. ವಿಶ್ವಾಮಿತ್ರರ ಕೋಪ ಸ್ವಭಾವವನ್ನು ತಿಳಿದಿದ್ದ ಆ ಋಷಿಗಳು ತಮ್ಮ ತಮ್ಮಲ್ಲಿಯೇ ಮಾತನಾಡಿಕೊಂಡು ಯಜ್ಞವನ್ನ ಆರಂಭಿಸಲು ಸಮ್ಮತಿಸಿ ಯಜ್ಞ ಸಂಬಂಧದ ಕಾರ್ಯಗಳನ್ನು ಮಾಡಲು ಉಪಕ್ರಮಿಸಿದರು. ವಿಶ್ವಾಮಿತ್ರರೇ ಆ ಯಜ್ಞಕ್ಕೆ ಪುರೋಹಿತರಾದರು. ಮಂತ್ರಜ್ಞರು, ಋತ್ವಿಕುಗಳು ಶಾಸ್ತ್ರಾನುಸಾರವಾಗಿ ತಮ್ಮ ಕಾರ್ಯವನ್ನು ನಡೆಸಿದರು. ಯಜ್ಞವು ಯಥಾವಿಧಿಯಾಗಿ ನಡೆಯಿತು. ವಿಶ್ವಾಮಿತ್ರರು ಯಜ್ಞದ ಆವಿರ್ಭಾಗಗಳನ್ನು ಸ್ವೀಕರಿಸಲು ಆಯಾ ದೇವತೆಗಳನ್ನು ಮಂತ್ರಪೂರ್ವಕವಾಗಿ ಆಹ್ವಾನಿಸಿದರು. ಎಷ್ಟು ಹೊತ್ತು ಕಾದರೂ ಯಾವ ದೇವತೆಯೂ ಬರಲಿಲ್ಲ. ಕೋಪಗೊಂಡ ವಿಶ್ವಾಮಿತ್ರರು ಕೈಯನ್ನ ಮೇಲಕ್ಕೆ ಎತ್ತಿ ತ್ರಿಶಂಕುವನ್ನ ನೋಡಿ ಹೇಳಿದರು, ತ್ರಿಶಂಕು, ನನ್ನ ಮಾತಿನಂತೆ ನಿನ್ನನ್ನು ಸ್ವರ್ಗಕ್ಕೆ ಕಳಿಸಿರುವೆನು. ನಾನು ಸಂಪಾದಿಸಿರುವ ತಪೋಶಕ್ತಿಯನ್ನ ಪ್ರಭಾವವನ್ನು ನೋಡು. ನೀನು ಸ್ವರ್ಗಕ್ಕೆ ಹೊರಡು. ವಿಶ್ವಾಮಿತ್ರರು ಈ ರೀತಿ ಹೇಳಿದ ತಕ್ಷಣ ಎಲ್ಲ ಋಷಿಗಳು ನೋಡುತ್ತಿರುವಂತೆಯೇ ತ್ರಿಶಂಕುವು ಚಾಂಡಲ ದೇಹದಿಂದಲೇ ಸ್ವರ್ಗಕ್ಕೇರಿದನು. ತನ್ನ ಲೋಕಕ್ಕೆ ತ್ರಿಶಂಕುವು ಬರುತ್ತಿರುವುದನ್ನು ನೋಡಿ ಇಂದ್ರನು, ತ್ರಿಶಂಕು, ನೀನು ಸ್ವರ್ಗಲೋಕ ವಾಸಕ್ಕೆ ಅರ್ಹನಲ್ಲ. ನಿನ್ನ ಲೋಕಕ್ಕೆ ಹಿಂತಿರುಗು. ಗುರು ಶಾಪ ಹೊಂದಿರುವ ನೀನು ಇಲ್ಲಿಂದ ತಲೆ ಕೆಳಗಾಗಿ ಬೀಳು ಎಂದನು. ತಕ್ಷಣ ತ್ರಿಶಂಕುವು ತಲೆ ಕೆಳಗಾಗಿ ಭೂಮಿಗೆ ಬೀಳುತ್ತಾ, ಮಹರ್ಷಿಗಳೇ, ನನ್ನನ್ನು ರಕ್ಷಿಸಿ ಎಂದು ಕೂಗಾಡಿದನು. ಇಂದ್ರನ ಮಾತಿನಂತೆ ಕೆಳಗೆ ಬೀಳುತ್ತಿದ್ದ ತ್ರಿಶಂಕುವನ್ನ ನೋಡಿ ವಿಶ್ವಾಮಿತ್ರರು ಕೋಪದಿಂದ ತ್ರಿಶಂಕುವೇ ನಿಲ್ಲು ನಿಲ್ಲು ಎಂದು ಗರ್ಜಿಸಿದರು. ತ್ರಿಶಂಕುವು ಭೂಮಿಗೆ ಬೀಳದೆ ಆಕಾಶದಲ್ಲಿಯೇ ನಿಂತನು. ನಂತರ ವಿಶ್ವಾಮಿತ್ರರು ಇನ್ನೊಬ್ಬ ಬ್ರಹ್ಮನು ಎನ್ನುವಂತೆ ಇನ್ನೊಂದು ಸಪ್ತಋಷಿ ಮಂಡಲವನ್ನ ನಕ್ಷತ್ರಗಳ ಸಾಲನ್ನ ಸೃಷ್ಟಿಸಿದರು. ಈ ಲೋಕಕ್ಕೆ ತ್ರಿಶಂಕುವೇ ಇಂದ್ರನಾಗಲಿ ಎಂದರು. ಇದನ್ನೆಲ್ಲ ನೋಡಿ ದೇವತೆಗಳು ಭ್ರಾಂತರಾಗಿ ವಿಶ್ವಾಮಿತ್ರರಲ್ಲಿಗೆ ಬಂದು, ತಪೋಧನರೇ, ಈ ರಾಜನ ಗುರುಶಾಪದಿಂದ ಚಾಂಡಲತ್ವವನ್ನು ಪಡೆದಿದ್ದಾನೆ. ಆದ್ದರಿಂದ ಸಶರೀರನಾಗಿ ಇವನು ಸ್ವರ್ಗಕ್ಕೆ ಹೇಗೆ ಬರುವನು ಎಂದರು. ವಿಶ್ವಾಮಿತ್ರರು, ದೇವತೆಗಳೇ, ನಾನು ಇವನನ್ನ ಸಶರೀರನಾಗಿ ಸ್ವರ್ಗಕ್ಕೆ ಕಳಿಸುವುದಾಗಿ ಅಭಯವನ್ನ ಕೊಟ್ಟಿರುವೆನು. ಕೊಟ್ಟ ಭಾಷೆಗೆ ತಪ್ಪಲಾರೆನು. ಆದ್ದರಿಂದ ನಾನು ಸೃಷ್ಟಿಸಿದ ಈ ಹೊಸ ಲೋಕವೇ ತ್ರಿಶಂಕುವಿಗೆ ಸ್ವರ್ಗವಾಗಲಿ. ಅದಕ್ಕೆ ನೀವುಗಳು ಅಂಗೀಕರಿಸಬೇಕು ಎಂದರು. ಈ ಮಾತಿಗೆ ದೇವತೆಗಳು ಒಪ್ಪಿ ವಿಶ್ವಾಮಿತ್ರರು ಸೃಷ್ಟಿಸಿರುವ ನಕ್ಷತ್ರ ಮಂಡಲವು ಜ್ಯೋತಿರ್ ನಕ್ಷತ್ರಗಳು ಹೊರಗೆ ಇರುವಂತೆ ಒಪ್ಪಿಕೊಂಡರು. ವಿಶ್ವಾಮಿತ್ರರು ಹಾಗೆಯೇ ಆಗಲೆಂದು ನಡೆದಿದ್ದ ದೇವತೆಗಳನ್ನ ಋಷಿಗಳನ್ನ ಕೊಂಡಾಡಿ ತಾವು ಆರಂಭಿಸಿದ ಯಜ್ಞವನ್ನ ಮುಗಿಸಿದರು. ದೇವತೆಗಳೆಲ್ಲರೂ ಸ್ವಸ್ಥಾನಕ್ಕೆ ತೆರಳಿದ ಮೇಲೆ ವಿಶ್ವಾಮಿತ್ರರು ಪಶ್ಚಿಮ ದಿಕ್ಕಿನಲ್ಲಿರುವ ಪುಷ್ಕರಣಿ ತೀರದಲ್ಲಿರುವ ತಪೋವನಕ್ಕೆ ಬಂದು ಅಲ್ಲಿ ಋಷಿಗಳೊಡನೆ ಉಗ್ರವಾದ ತಪಸ್ಸನ್ನ ಆರಂಭಿಸಿದರು. ಅದೇ ಸಮಯದಲ್ಲಿ ಅಯೋಧ್ಯಪತಿಯಾದ ಅಂಬರೀಷನು ಒಂದು ಯಜ್ಞವನ್ನ ಮಾಡುತ್ತಿದ್ದನು.
ಇಂದ್ರನು ಯಜ್ಞ ಪಶುವನ್ನ ಅಪಹರಿಸಿದನು. ಪುರೋಹಿತರು ಯಜ್ಞ ಪಶುವು ನಷ್ಟವಾಗಿದ್ದರಿಂದ ಯಜ್ಞವನ್ನ ಪೂರ್ತಿ ಮಾಡಲಾಗದು, ಅದು ಪೂರ್ತಿಯಾಗಬೇಕಾದರೆ ಅದೇ ಯಜ್ಞದ ಪಶುವನ್ನೇ ಹುಡುಕಿ ತರಬೇಕು ಎಂದರು. ಇಲ್ಲದಿದ್ದರೆ ನರ ಪಶುವನ್ನ ಬಲಿಕೊಟ್ಟು ಯಜ್ಞವನ್ನ ಮುಗಿಸಬೇಕು ಎಂದರು. ಅಂಬರೀಷನು ಗೋ ಸಂಪತ್ತಿನೊಡನೆ ನರ ಪಶುವನ್ನ ಹುಡುಕುತ್ತಾ ಅನೇಕ ಊರು ಹಳ್ಳಿಗಳನ್ನ ಸುತ್ತಿ ಕೊನೆಗೆ ಮೃಗತುಗನೆಂಬ ಸ್ಥಳದಲ್ಲಿ ಪತ್ನಿಯರೊಡಗೂಡಿದ್ದ ರುಚಿಕನೆಂಬ ಬ್ರಾಹ್ಮಣನನ್ನ ಕಂಡನು. ಆ ಬ್ರಹ್ಮಶ್ರೀಗೆ ನಮಸ್ಕರಿಸಿ ಕುಶಲ ಪ್ರಶ್ನೆ ಮಾಡಿ ಅಂಬರೀಷನು, ಮಹಾತ್ಮನೇ, ಯಜ್ಞ ಪಶುವಾಗಿ ಉಪಯೋಗಿಸಲು ನಿನ್ನೊಬ್ಬ ಮಗನನ್ನ ಕಾರ್ಯಕ್ಕೆ ಕೊಡು, ನಿನಗೆ ಅದಕ್ಕೆ ಬದಲಾಗಿ ಸಾವಿರಾರು ಗೋವುಗಳನ್ನ ಕೊಡುವೆನು ಎಂದನು. ರುಚಿಕನು, ರಾಜ, ನೀನು ಎಷ್ಟೇ ಬೆಲೆ ಕೊಟ್ಟರೂ ನನ್ನ ಹಿರಿಯ ಮಗನನ್ನ ಕೊಡಲಾರೆನು ಎಂದನು. ಇದನ್ನ ಕೇಳಿದ ಪತ್ನಿಯು, ನಾನು ಪ್ರೀತಿ ಪುತ್ರನಾದ ನಮ್ಮ ಕಿರಿಯ ಮಗನನ್ನ ಕೊಡಲಾರೆನು ಎಂದಳು. ತಂದೆ ತಾಯಿಗಳ ಅಭಿಪ್ರಾಯವನ್ನ ಕೇಳಿ ಅವರ ಮಧ್ಯಮ ಪುತ್ರನಾದ ಶೂನ್ಯಶೇಷನು ಅಂಬರೀಷನ ಬಳಿ ಬಂದು ಹೇಳಿದನು, ಮಹಾರಾಜ, ತಂದೆಯು ನನ್ನ ಅಣ್ಣನನ್ನ ಕೊಡಲಾರ ಎಂದರು. ತಾಯಿಯು ನನ್ನ ತಮ್ಮನನ್ನ ಮಾರುವುದಿಲ್ಲ ಎಂದರು. ಇದರಿಂದಾಗಿ ಮಧ್ಯಮನಾದ ನನ್ನನ್ನ ವಿಕ್ರಯಿಸಲು ಇಬ್ಬರಿಗೂ ಸಮ್ಮತಿ ಇದೆ ಎಂದಾಯಿತು. ನನ್ನನ್ನ ಕರೆದುಕೊಂಡು ಹೋಗು ಎಂದನು. ರಾಜನು ಒಡನೆಯೇ 1,00,000 ಗೋವುಗಳನ್ನ ಕೃಷಿಕನಿಗೆ ಕೊಟ್ಟು ಶೂನ್ಯಶೇಷನನ್ನ ಕರೆದುಕೊಂಡು ರಥವೇರಿ ತನ್ನ ಪಟ್ಟಣಕ್ಕೆ ಪ್ರಯಾಣ ಮಾಡಿದನು. ಮುಂದೆ ಏನಾಯಿತು ಎಂಬುದನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡಲಾಗುವುದು. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.